ಗೊಂಚಲು ಗೊಂಚಲು. ಯಾವುದೋ ಅನಿಲ ಗಿಡ ಇದು? ಆ ಮಾವಿನ ಮಾವ ಮಾವು ಏನು ಮಾಡ್ತಾರ? ತಿಂತಾರ? ಹಾಂ, ಈಗ ಏನಾಗತ್ತದ? ಹಾಂ ಹಾಂ, ಈ ಕಾಯಿ ಸೊ ಇದು ಒಗರು ಬಿಡಕತ್ತತಿ. ಹಾಂ, ಬಿಟ್ಟತ್ತ. ಮ್ಯಾಗಲ್ ಹೂವು ನೋಡು, ಹೂವು ಐತಿ ನೋಡಿ ಇಲ್ಲಿ. ಹೂವು ಐತಿಲ್ಲ? ಹಾಂ, ಹೂವು ಐತಿ ಇಲ್ಲ ಸಣ್ಣದು. ಹಾಂ, ಇದು ಯಾವ ಬೆಳೆ ಇದು? ರೇಷ್ಮೆ ಬೆಳೆ. ಇದರಿಂದ ಏನು ಮಾಡ್ತಾ, ಏನು ಉತ್ಪಾದನೆ ಆಗತ್ತಾ? ರೇಷ್ಮೆ ಉತ್ಪಾದನೆ ಮೊದಲು ಕಚ್ಚಾ ಮಾಲ್ ಆಗತ್ತಾ. ಇದ್ರ ಇದ್ರ ತಪ್ಪಲ ಇದು ಇದರಿಂದ ಉತ್ಪಾದನೆ ಆಗಲ್ಲ. ಇವಾಗ ಅಲ್ಲಿ ಹುಳುಗಳು ಇರ್ತಾವೆ ಒಳಗಡೆ. ಹಾಂ, ಇದ್ರ ತಪ್ಪಲವನ್ನು ಆ ಹುಳುಗಳಿಗೆ ಹಾಕ್ತಾರ. ಆ ಹುಳುಗಳು ಏನು ಮಾಡ್ತಾವು? ರೇಷ್ಮೆಯನ್ನು ಬಿಡ್ತಾವು. ಈ ಎಲೆಗಳಿಂದ ರೇಷ್ಮೆ ಆಗಲ್ಲ.
ಅದೇ ನಾನು ಹೆಂಗಾಗತ್ರಿ ಅಂದ್ರೆ ರೀ,
ರೇಷ್ಮೆ ಹುಳುಗಳದಾವು, ಹುಳುಗಳು ತಿನ್ನುವಂಥ ಆಹಾರ ಇದು.
ಆಹಾರ ಇದು. ನಿಮ್ ಹೆಂಗ ಜೋಳ ತಿಂತಿಲ್ಲ ಹಂಗ ರೇಷ್ಮೆ ಹುಳದೇನೆ ಇದು ಆಹಾರ.
ಹುಳುಗಳು ತಿನ್ನುವಂಥ ಆಹಾರ ಇದು. ನೀವು ಹೆಂಗೆ ಏನು ತಿಂದಿರ್ತೀ ಇದು ಮಾಡ್ತಿರಲ್ಲ ರೇಷ್ಮೆ.
ಇದನ್ ತಿಂದ ರೇಷ್ಮೆ ಏನ್ ಮಾಡ್ತೈತ ಅಂತ ತಾನು ಹುಳ ತನ್ನ ಮೈ ಸುತ್ತ ಎಳೆಯನ್ನ ಸುತ್ಕೊಂಡ್ ಸುತ್ಕೋತೈತ ಅದು. ಸುತ್ಕೊಂತ ಎಳೆಯನ್ನ.
ನೋಡ್ರಿ, ಒಂದಿಬ್ರು ಯಾರೋ ತೊಗೊಂಡು. ಹೌದಾ?
ಹಿಂಗಿಲ್ಲ, ತತ್ತಿ ಇದು ಇರ್ತದಲ್ಲ ಸೊಗಸಿದು ಹಿಂಗೆ ಎಳೆ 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 ತೆಗಿತಾರೆ. ಚಾ ಚಾ ಎಲ್ಲ ಮಾಡಿದ್ದೀವಿ.
ಏನಂತ್ರಿ?
ಹೂ ನೋಡಿ ಮಾವಿನ ಗಿಡದ ಎಲೆ.
ತಮ್ಮ ಕೃಷಿ ಬಳಸಕ್ಕೆ ಬಳಸಕ ಸೋಲಾರ್ ಪ್ಲಾಂಟಿಂದ ಇದು ಮಾಡ್ಕೋತಾರ. ಜೊತೆಗೆ ಅವ್ರ ಬಾವಿ ಐತಿ, ಹೌದಾ? ಅಲ್ಲೊಂದು ಬೋರ್ವೆಲ್ ಹಾಕೊಂಡ್ರೆ ಬೋರ್ವೆಲಿಂದ ಬಾವಿಗೆ ನೀರು ಅಲ್ಲಿಗೆ ಸಂಗ್ರಹ ಮಾಡಿಕೊಂಡು ಅದನ್ನು ಏನು ತಮ್ಮ ಬೆಳೆಗಳಿಗೆ, ತೋಟಗಾರಿಕೆ ಬೆಳೆಗಳು ಏನೇನು ಅದಾವ ಈ ತೋಟದೊಳಗೆ ಏನೇನು ನೋಡಿದ್ರಿ? ನಿಂಬೆ, ಪೇರ್ಲ, ನುಗ್ಗೆಕಾಯಿ, ಮಾವಿನ ಗಿಡ, ಆಮೇಲೆ ಪೇರ್ಲ ಗಿಡ, ನೀರ್ಲಣ್ಣು, ಹೌದಾ? ಆಮೇಲೆ ರೇಷ್ಮೆ ತೋಟಗಾರಿಕೆ ಐತಿ. ಇವ್ರು ಏನು ಮಾಡ್ರ, ಸಣ್ಣ ಇದನ್ನ ಮಾಡ್ಕೊಂಡು ಮಾಡಕತ್ತಾರ, ಹೌದಾ? ಈ ಬಾವಿ ಹಾಕೊಂತಾರ, ಹೊಳ್ಳಿ ಇದು ಮಾಡ್ಕೋತಾರ, ಗೊತ್ತಾಯ್ತಿಲ್ಲ? ರೈಟ್. ಇಲ್ಲಿ ಸೋಲಾರ್ ಪ್ಲಾಂಟ್ ಐತಿ, ಈ ಕಡೆ ಬರ್ರಿ, ಮಗ್ಲ ಮಗ್ಲ ಬರ್ರಿ.
ಈ ಬೋರಿನ ನೀರ್ ಇದಕ್ಕೆ ಹಾಕೊಳಕತ್ತಾರ ಸರ್ ಇವ್ರು.
ಹೌದ್ರಿ, ಬೋರ್ ನೀರು ಅಲ್ಲಿ ಶಿಫ್ಟ್ ಮಾಡ್ಕೊಂಡು ಅವ್ರಿಗೆ ಇದು ಮಾಡ್ಕೋತಾರೆ. ಈ ಕಡೆ ಬಾ, ಈ ಕಡೆ ಬಾ. ಓಯ್, ವೈರ್ ಅದ, ಈ ಕಡೆ ಬಾ. ಇಲ್ಲ ಬರ್ರಿ. ಹ್ಞೂ, ಏನಿದು?
Solar
solar plant. ಮುಂದೆ ಬರ್ರಿ. ಸೋಲಾರ್ ಪ್ಲಾಂಟ್ ಹೆಂಗೆ ಉತ್ತು ವಿದ್ಯುತ್ ಉತ್ಪಾದನೆ ಆಗತ್ತಾ?
ಬಿಸಿಲಿಂದ ಬಿಸಿಲಿಂದ.
ಸೂರ್ಯನ ಬೆಳಕಿಂದಲ್ಲ, ಸೂರ್ಯನ ಶಾಖದಿಂದ. ಸೂರ್ಯನ ಶಾಖದ ಮೇಲೆ ಬಿದ್ದು ಅದು ವಿದ್ಯುತ್ ಉತ್ಪಾದನೆ ಆಗತ್ತಾ, ಹೌದಾ? ಸೋಲಾರ್ ಪ್ಲಾಂಟ್ ಇದು. ಹ್ಞೂ, ಹಾಂ, ಚಿಕ್ಕೋಣಿಂದ ಗಿಡನೂ ಐತೆ ನೋಡಲ್ಲಿ, ಹೌದಾ? ಹಾಂ, ಬಾರಿ ಹಣ್ಣಿಂದ ನೋಡಿದೆ ನೀನು? ಹಾಂ, ಇದು ಏನಿದು? Solar plant. ಇದರಿಂದ ವಿದ್ಯುತ್ ತಯಾರು ಮಾಡ್ತಾರ. ಸೋಲಾರ್ ಮೇಲೆ ಯಾವ ಬೆಳಕು ಬಿದ್ದೈತಿ?
ಸೂರ್ಯನು.
ಹಾಂ, ಅಂದ್ರೆ ಸೂರ್ಯನ ಬೆಳಕಿನಿಂದ ಸೋಲಾರನ್ನು ಈ ಪ್ಲಾಂಟಿಂದ ಇದಾಗಿ ಅದು ವಿದ್ಯುತ್ ಉತ್ಪಾದನೆ ಆಗುತ್ತಾ. ಅವ್ರು ಕೃಷಿಗೆ ಬಳಸ್ಕೊಳಕತ್ತಾರ ಅದನ್ನು ಪಂಪ್ಸೆಟ್ಟಿಗೆ. ಅಂದ್ರೆ ಕರೆಂಟ್ ಇರಲಿಲ್ಲ ಅಂದ್ರೂ ಅವ್ರು ಪಂಪ್ಸೆಟ್ಟಿಗೆ ಬಳಸ್ಕೊಂಡು ವಿದ್ಯುತ್ತನ್ನು ಉತ್ಪಾದನೆ ಮಾಡ್ಕೊಂಡು ತಮ್ಮ ಕೃಷಿ ಚಟುವಟಿಕೆಗೆ ಬಳಸ್ಕೋತಾರ, ಹೌದಾ? ನೋಡಿ ಎಷ್ಟು ತಂತ್ರಜ್ಞಾನ ಮುಂದೈತಿ ಇವತ್ತ. ಸೂರ್ಯನ ಬೆಳಕಿನಿಂದನೂ ವಿದ್ಯುತ್ ತಯಾರು ಮಾಡ್ತೀವಿ. ಮತ್ತು ಗುಡ್ಡದೊಳಗೆ ದೊಡ್ಡ ದೊಡ್ಡ ಫ್ಯಾನ್ ಹಾಕಿರ್ತಾರ, ಪವನ ಪವನ ಶಕ್ತಿ ಅದು.
ಹ್ಞೂ ಸರ್.
ಅಂದ್ರೆ ಗಾಳಿಯಿಂದನೂ ವಿದ್ಯುತ್ ಉತ್ಪಾದನೆಯನ್ನು ಮಾಡ್ಕೋತೀವಿ, ಹೌದಾ? ನೋಡಿ ಎಷ್ಟು ಕೃಷಿಯೊಳಗೆ ಎಷ್ಟು ತಂತ್ರಜ್ಞಾನವನ್ನು ಬಳಸ್ಕೊಳಕ್ಕೆ ಅವಕಾಶ ಐತಿ. ಅವ್ರು ಏನು ಮಾಡ್ರಿ, ಇದೊಂದು ಕೃಷಿ ಹೊಂಡ ಇಲ್ಲಿ ಐತಿ ನೋಡ್ರಿ, ತೆಗ್ಗೈತಲ್ಲ ದೊಡ್ಡದ, ಇದು ಕೃಷಿ ಹೊಂಡ. ಅಂದ್ರೆ ಮಳೆ ನೀರು ಬಂದದ್ದನ್ನ ಇಲ್ಲೇ ಐತಿ ನೋಡಿ, ಹಿಂಗೆ ನೀರು ನೀರು ಹರಿಯುತ್ತಿಲ್ಲ, ಮಳೆ ಬಂದಾಗ ಇದು ಸಂಗ್ರಹ ಆಗತ್ತಿಲ್ಲ. ತ್ಯಾಜ್ಯಗಳನ್ನ ಅಲ್ಲಿ ಹೋಗೋದು ಅವ್ರು ಗೊಬ್ಬರನ ತಯಾರು ಮಾಡ್ಕೋಬೋದು. ಮಳೆ ನೀರು ಸಂಗ್ರಹ ಮಾಡ್ಕೊಂಡು ಅವ್ರು ನೀರು ಅವಶ್ಯಕತೆ ಇದ್ದಾಗ ಈ ನೀರನ್ನು ಬಳಸ್ಕೋತಾರ, ಹೌದಾ? ಹಾಂ, ನೋಡಿ ಎಷ್ಟು ಚೆನ್ನಾಗೈತಿ ಇಲ್ಲಿ, ಚಿಕ್ಕೋಣಿಂದ ಐತಿ ಇದು ಸೋಲಾರ್ ಪ್ಲಾಂಟ್. ಇದ್ರ ಮಗಲು ಒಬ್ಬ ನಿಂತ್ಬಿಡ್ರಿ ಎಲ್ಲರೂ, ಎಲ್ಲ ಶೂ ಅದಾವಿಲ್ಲ? ಹಾಂ, ನಿಂದ್ರಿ, ಅದಕ್ಕೆ ಮುಟ್ಟಬೇಡ್ರಿ. ನಡಿ ಮೇಡಮ್ ಬರ್ರಿ, ಸರ್ ಬರ್ರಿ. ಇಲ್ಲ ಅಡ್ರಿ, ನಾನು ನಿಂದ್ರಂದಿನಿ. ಇತ್ತ ಬಾ, ಇತ್ತಾಗ.
ಸರ್ ಬರ್ರಿ. ಏ ನೀಟಾಗಿ ಕೊಡ್ಲಿ. ಹಾಂ ತಗೋರಿ, ಬಂದವ್ರು ತಗೋರಿ.
ಎಲ್ಲಿ ಬೇಕಲ್ಲಿ ಒಗಿಬೇಡ್ರಿ ಅವ್ನು, ಗೊತ್ತೈತಿಲ್ಲ? ದಿನ ಹಿಂಗೆ ಹೋಗೋದು ಹೋಗ್ಬೇಡ್ರಿ. ಏ ಇಲ್ಲೇ ರೀ, ಏಯ್ ಸರ್, ಇಲ್ಲೇ.
ಹಾಂ ನೆಳ ಐತಾಳ ಸರ್ಲಿ.
ಇಲ್ಲೇ ಇದೆ, ಇಲ್ಲೇ. ಏಯ್ ಲೇ, ಯಾರೇ?